ಪೊಲೀಸ್ ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಎಷ್ಟು ರೌಡಿ
ಏನ್ ಕೆಲಸ ಮಾಡ್ತೀವಿ?
ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಮ್ಗೆ?
ಒಳಗಿಟ್ಕೊಳ್ಳೋದು, ಒಳಗಿಟ್ಕೊಂಡು.
ತೋರಿಸಿ, ಫೋನ್ ತೋರಿಸಿ, ಓಪನ್ ಮಾಡಿ. ಏನ್ ಗ್ಯಾಮ್ಲಿಂಗ್ ವಗೇರೆ ಆಡ್ತೀರಾ, ಏನ್ ಮಾಡ್ತೀರಾ ಫೋನಲ್ಲಿ?
ಏಯ್, ಫೋನ್ ಒಳಗಿಟ್ಕೊಳ್ಳಿ, ಫೋನ್ ಏನ್ ಇಟ್ಕೊಂಡು.
ತೋರ್ಸಲ್ಲ. ಏನ್ ಸಿಕ್ಕಿದ್ರೆ ತಿರುಗಿ ಬೀಳ್ತಾವ.
ನೋಡಿ, ಮಟ್ಕಾದು ಇದೆ ಇವರ ಹಿಸ್ಟ್ರಿಯಲ್ಲಿ. ಪ್ರತಿದಿನ ಮಟ್ಕ ಆಡ್ತಾ ಇದಾರೆ ಅವರು. 9th ಮಾರ್ಚ್ಗೆ ಮಟ್ಕ ಓಪನ್ ಮಾಡಿದಾರೆ. ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, DP boss
okay,
ಏನ್ರಿ? ಈಗ ಕೂಡ ಅರ್ಥ ಆಗಲ್ಲ.
ಹೆಂಗ್ ಬಂತು? ಹೆಂಗ್ ಬಂತು?
ಏನ್ ಬಂತು?
ನಮ್ಮವ್ರು ಸರ್. ಯಾರು ನಿಮ್ಮವ್ರು ಅಂದ್ರೆ?
ಏಯ್
ನಮ್ಮ ಫ್ರೆಂಡ್. ಯಾರು ಫ್ರೆಂಡ್? ಯಾರು?
ಏ, ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದಾರೆ.
ಯಾವ ಊರಲ್ಲಿ ಸರ್?
ಇವತ್ತು ಹೋಗಿ ಇವ್ರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು. ಏ ರೌಡಿ ಶೀಟರ್ ಆಗಿದೆಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ.
ಫುಲ್ ಫೋನ್ ಬೇರೆ ಮಾಡಿಸ್ತಾನೆ.
ಇವ್ರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ನೀವು ಸ್ವಲ್ಪ ಸಪ್ರೇಟ್ ಇರಿ.
ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ SP ಎಲ್ಲೋದ? ರೂರಲ್ SP
ಇದೇ ಕಾರಣ ನಾನು ಕೇಳಿದೀನಿ, ಅವ್ರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವ್ರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
2-3 ಕೇಸ್ ಹಾಕಿ.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ ಗಾಡಿ ಹೊಡೆದಿದ್ದಾರೆ. ಏ ಇವ್ರದ್ದು ಎಕ್ಸ್ಟೆಂಡ್ಮೆಂಟ್ ಕಲ್ಸಿನಿ, ಮಾಡ್ತೀನಿ. ಗಡಿ ಪಾರ್ ಮಾಡ್ಬೇಕು ಇವ್ರದ್ದು, ಮಟ್ಕ ಕೇಸ್ ಮಾಡಿ ಗಡಿ ಪಾರ್ ಮಾಡಿ ಇವ್ರದ್ದು.
ಏನು
ಡಿಲೀಟ್ ಮಾಡ್ತಾರ ಇಲ್ಲ. ಏನ್ ಬೇರೆ ಏನ್ ಹೆಸರು? ಎಲ್ಲ ಜೊತೆಗೆ ಇದ್ದೀರಾ ನೀವು ಕೂಡ. ಮಟ್ಕ ಅದೇ ಕೆಲಸ, ಮಟ್ಕ ಗ್ಯಾಮ್ಲಿಂಗ್.
ಅವನು ಅವ್ರ ಜೊತೆನೆ ಕೆಲಸ.
ಯಾವ ಊರು ನಿಮ್ದು? ಎಲ್ಲಿ ಎಣ್ಣೆ ಇದೆ ನಿಮ್ ಊರಲ್ಲಿ? ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಎಣ್ಣೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ?
ಯಾರು
ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ?
ಏ, ನಿನ್ ಮೊಬೈಲಲ್ಲಿ ಹೆಂಗಯ್ಯ ಬರುತ್ತೆ?
ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ ಅಥವಾ ಬೇರೆ ಜನ ಹೇಗೆ ಮಾಡ್ತಾರ ನಿಮ್ ಮೊಬೈಲ್ ತಗೊಂಡು?
ಇಟ್ಕೊಂಡ ಸರ್.
ಆ ನೋಡಿ, ಮಟ್ಕಾದು ಅದೇ ಸಮಸ್ಯೆ. ಈಗ ಅವರು ಎಲ್ಲರೂ ಆನ್ಲೈನ್ ಮಾಡ್ತಾ ಇದಾರೆ, ಈ ಕಾರಣ ಬಗ್ಗೆ ಸಿಗ್ತಾ ಇಲ್ಲ ನಮ್ಗೆ.
ಮತ್ತೆ ಬರೆಯಲ್ಲ ಸರ್, ಇದ್ರಲ್ಲೇ ಇದು ಮಾಡ್ತೀವಿ.
ನೋಡಿ
ಊರಾಗೆಲ್ಲ ಗಲಾಟೆ.
ಅಪ್ಪ ಮಗ ಇಬ್ರು ತರ್ತಾ ಇದಾರೆ ಸರ್.
ಇವರೇ, ಏಯ್ ಏನಿದು, ಇದು ಏನ್ ಶೇವಿಂಗ್ ಮಾಡಕ್ಕೆ ತೊಂದರೆ ಇದೆಯಾ? ಆ ಎಣ್ಣೆ ಕುಡಿತೀರಾ? ಆ
ಮಗನ ಇದೆ.
ಪ್ರತಿದಿನ ಅದೇ ಹೇಳ್ತಾ ಇದ್ದಾರಾ ನಿಮ್ಮ ಇನ್ಸ್ಪೆಕ್ಟರ್?
ಒಯ್ತಾನೆ. ಮೊನ್ನೆ DD case ಹಾಕಿದೆ ಸರ್.
DD case ಆಗಿದೆ, ಫೈನ್ ಕಟ್ಟಿದ್ದೀರಾ?
ಯಾಕೆ ಅವತ್ತು ಗಲಾಟೆ ಮಾಡಿದ್ದಾನೆ
ಕಟ್ಟಿದ್ದಾರೆ.
ಪೊಲೀಸರು.
ಆಮೇಲೆ ಯಾಕೆ ಹೇಳ್ತೀರಾ ಸುಳ್ಳು? ಕುಡಿಯಲ್ಲ ಇಲ್ಲ ಆಗಿದೆ. ಫಸ್ಟ್ ನಿಮ್ಮ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ, ಆಮೇಲೆ ಈಗ ಈ ತರ ಬಿಹೇವ್ ಮಾಡ್ತಾ ಇದ್ದೀರಾ ನೀವು? ಆ ಏನ್ ಮಾಡ್ತಾರ ಕೋರ್ಟಲ್ಲಿ?
ಅವಾಗ ಕುಡಿದು ದೇವಪ್ಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇರ್ತಾನೆ ದುಬ್ಬುರಲ್ಲೆಲ್ಲ.
ಏನ್ ಕೆಲಸ ಮಾಡ್ತೀಯಾ? ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲಿ.
ಎಷ್ಟು ವಯಸ್ಸು ಆಗಿದೆ ನಿಮ್ದು?
ನೀನಲ್ಲ ಇರು.
ಆ ಏನ್ ಕೇಸ್ ಇದೇ ನಡ್ತಾ ಇದೆ ಕೋರ್ಟ್?
60+
ಸರ್, ಮಲ್ಲಿಕಾರ್ಜುನ ಒಂದು ಕ್ಲೋಸ್ ಮಾಡಕ್ ಇದು ಮಾಡಿದ್ದಾರೆ
ಎಷ್ಟಾ? ಹಾ, ಏನ್ ಎಷ್ಟು ಕೇಸ್ ಇದೆ ನಿಮ್ಮ ಮೇಲೆ?
ಕೃಷ್ಣಪ್ಪ.
ಕೇಸ್ ಎಷ್ಟು ಇದೆ? ಹೋಗ್ತಾಗಿದೆ.
SC ST case,
ಏನ್ ಕೆಲಸ ಮಾಡ್ತೀಯಾ ಇವ? ಏನ್ ಕೃಷಿ? ಗಲಾಟೆ ಮಾಡಲ್ಲ ನಾನು.
agriculture.
ನೋಡಿ, ಸರಿಯಾಗಿ ತರ ಇರ್ತಾರೆ, ನಮ್ಗೆ ಏನೋ ತೊಂದರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ನಮ್ಗೆ ಕೂಡ ಮತ್ತೆ ಮತ್ತೆ
ಅವನಿಗೆ ಇನ್ನೊಬ್ಬ
ಎಷ್ಟು ಜನ ಏನೊಬ್ರು ಮಾಡಿದ್ದೀರಾ? ಎಷ್ಟು, 3 ಜನ ಮಾಡಿದ್ದಾರೆ, ನೀವು ಇಬ್ರು ಮಾಡಿದ್ದೀರಾ.
ಸಂತೋಷ.
ನೋಡಿ, ಮರ್ಡರ್ ಮಾಡಿದ್ರ ಆಮೇಲೆ ಕೂಡ ಫ್ಯಾಷನ್ ಪೋಲ್ ಇದೆಯಾ ಇವರ್ದು? ಶೇವಿಂಗ್ ಮಾಡಕ್ಕೆ ಏನ್ ತೊಂದರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಅಗ್ರಿಕಲ್ಚರ್.
ಇನ್ನ ಜೈಲಾಗಿವರಲ್ಲ, ಇನ್ನ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ?
ಏನ್ ಯಾವ ಊರ್ ನಿಮ್ದು? ಎಣ್ಣೆ ಸಿಗುತ್ತೆ ಅಲ್ಲಿ?
ಎಣ್ಣೆ ಸಿಗುತ್ತನಾ?
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು? ಆಯ್ತು.
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್ ಗಡಿಪಾರ್ ಮಾಡ್ತೀವಿ ನಾವು. ಏನ್ ಮತ್ತೆ
ಅವರಿಬ್ರೇ ಆಕ್ಟಿವ್ ಸರ್.
ಇದು ಇವರು ಇದ್ದಾರೆ.
ಏನಾದ್ರು ನಮ್ಗೆ ಸಿಗುತ್ತೇನಾ ಮಾಹಿತಿ ಈ ತರ ನೀವು ಮಾಡ್ತಾ ಇದ್ದೀರಾ? ನೋಡಿ ಆಮೇಲೆ ಅಂಜನಪ್ಪ, ಹಾ ನೀವು ಹೋಗಿ ಸೈಡ್ ಅಲ್ಲಿ ನಾಟಕ ಮಾಡಬಾರ್ದು ಈಗ ಮತ್ತೆ ಏನು.
ಎಸ್.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ SP ಆಫೀಸಲ್ಲಿ ನಾವು ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ. ಎಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸ್ವಲ್ಪ ಲೋಗೋ ಡೌನ್ ಮಾಡ್ಕೊಳ್ಳಿ.
ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟರ್ಸ್ ಇದ್ದಾರೆ, ಸೊ ಫಸ್ಟ್ ಅವ್ರದ್ದು ಏನ್ ಮೂವ್ಮೆಂಟ್ ವಗೇರ ಇದೆ ಅದನ್ನು ಸ್ವಲ್ಪ ಅಟೆಂಟಿವ್ ಆಗಿ ಸರಿಯಾಗಿ ತರ ನೋಡಬೇಕು.
ಲೋಗೋ ಡೌನ್ ಮಾಡಿ, ಎಲ್ಲ ಡೌನ್ ಮಾಡಿ.
ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮ್ ಇಂದ ಈ ತರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮ್ ಇಂದ ಯಾವುದು ಈ ತರ ಕ್ರೈಮ್ ಅಲ್ಲಿ ಪಾರ್ಟ್ ತಗೋಬಾರ್ದು.
ಎಷ್ಟು ಜನ ಬಂದಿದ್ದಾರೆ?
ಸರ್, ಈಗ
ಈಗ ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ DSPಗೆ, ಅಡಿಷನಲ್ SP ಮತ್ತೆ ನಾವು 10 10 ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಆ ಸ್ಟೇಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ 10 ಜನ ಯಾರು ಮೋಸ್ಟ್ ಆಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲ್ ಅಲ್ಲಿ ಯಾರು 10 ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ 10 ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ನಾವು ಈ ತರ ಲಿಸ್ಟ್ ಔಟ್ ಮಾಡಿದೀವಿ. ಸೊ ಅದೇ ತರ ನಾವು ಒಂದು ಫೋಕಸ್ ಮಾಡ್ತಾ ಇದ್ದೀವಿ ಈಗ ಈ ಆಕ್ಟಿವ್ ರೌಡಿ ಶೀಟರ್ಸ್ದು ನಾವು 280 ಜನದು ಈಗ ಲಿಸ್ಟ್ ರೆಡಿ ಮಾಡಿದೀವಿ. ಅವರು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, DSP, additional SP ಮತ್ತೆ ನಾನು. ಸೊ ಅವರಿಗೆ ನಾವು 280 ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವರದ್ದು NBWs ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದೀವಿ. ಮತ್ತೆ ಬೈ ಚಾನ್ಸ್ ಇವತ್ತು ಬೇರೆ ಏನಾದರೂ ಮೂವ್ಮೆಂಟ್, ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ, ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮ್ಗೆ, ಅವ್ರಿಗೆ ಗಡಿಪಾರ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ DC ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದ್ದಾರೆ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆಕ್ಟ್ ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್ ಟೋಟಲ್ ಎಷ್ಟು?
400 ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ 760 ಇದೆ. ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ ಅರೌಂಡ್ 60 to 70 rowdy sheets ನಾವು ಕ್ಲೋಸ್ ಕೂಡ ಮಾಡಿದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ ಅರೌಂಡ್ 760 ರೌಡಿ ಶೀಟರ್ಸ್ ಇದ್ದಾರೆ. ಔಟ್ ಆಫ್ that ಇವತ್ತು ಅರೌಂಡ್ 400 ಬಂದಿದ್ದಾರೆ. ಈ 400 ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡ್ಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತೀವಿ.
ಕೆಲವರೇನೋ ಪ್ರಭಾವ ಬೀರಿ ಆಬ್ಸೆಂಟ್ ಆಗಿದ್ದಾರೆ ಅಂತ ಹೇಳ್ತಾರೆ ಸರ್.
ನೋಡಿ ಜನ, ನಾವು ಮೊದಲಿಂದ ಈ ತರ ಎಲ್ಲ ಕಿ ಓನ್ಲಿ ಇವತ್ತು ದಿನ ಅವರಿಗೆ ಹೇಳಿದೀವಿ ಕಿ ಆಫೀಸ್ಗೆ ಬರಬೇಕು.
ಮೊದಲಿಂದ ಒನ್ ವೀಕ್ ಇಂದ ಹೇಳಿದೀವಿ. ಸುಮಾರು ಜನಗೆ ಹುಷಾರಿಲ್ಲ, ಅದರ್ವೈಸ್ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ, ಮದುವೆ ವಗೇರದು ಸೀಸನ್ ಕೂಡ ಇದೆ. ಸೊ ಬೇರೆ ಬೇರೆ ಜಾಗ ಏನಾದರೂ ಈ ತರ ಆಗಿದೆ, ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಕಿ ಸರ್ ನಮಗೆ ಅವಕಾಶ ಕೊಡಿ ಈ ತರ. ಸೊ ಸ್ವಲ್ಪ ಜನಗೆ ನಾವು ಪರ್ಸನಲ್ ಆಗಿ ವಾರ್ನಿಂಗ್ ಕೊಟ್ಟು ಆಮೇಲೆ ಅವರಿಗೆ ಹೇಳಿದೀವಿ ಕಿ ಓಕೆ ಎಕ್ಸ್ಕ್ಯೂಸ್ ಕೊಟ್ಟಿದ್ದೀವಿ. ಬಟ್ ಡೆಫಿನೆಟ್ಲಿ ಯಾರು ಬಂದಿಲ್ಲ ಅವ್ರಿಗೆ ಕೂಡ ರೌಂಡ್ ಅಪ್ ಮಾಡಿಕೊಂಡು ನೆಕ್ಸ್ಟ್ ಫೇಸ್ ಅಲ್ಲಿ ಅವ್ರಿಗೆ ಕೂಡ ಬರಕ್ಕೆ ಹೇಳ್ತೀವಿ.
ಸರ್, ಈಗ ರೌಡಿ ಶೀಟರಿಂದ
ಆಲ್ರೆಡಿ ನಾವು ಈ ವರ್ಷದ್ದು ರಿವ್ಯೂ ಮಾಡಿ ಯಾರ್ಯಾರ್ದು ತೆಗಿಬೇಕಿತ್ತು ಅವ್ರದ್ದು ತೆಗ್ದಿದ್ದೀವಿ. ಮತ್ತೆ ಏನಾದರೂ ನಮ್ ಗಮನಕ್ಕೆ ಬರುತ್ತೆ ಯಾರ್ದು ಜಾಸ್ತಿ ಏಜ್ ವಗೇರ ಆಗಿದೆ ಅಥವಾ ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದಾರೆ ಅವರು, ಮತ್ತೆ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಲಾ ಅಬೈಡಿಂಗ್ ಸಿಟಿಸನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಡೆಫಿನೆಟ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಫೈನಲ್ ಆಗಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಫಸ್ಟ್ ಏನಿದೆಯಾ ಇವರದು ಹಳೆ ಕೇಸಸ್ ಏನಾಗಿದೆ ಆ ವಿಚಾರ ಬಗ್ಗೆ ಏನಾದ್ರೂ ರೌಡಿ ಶೀಟ್ ಓಪನ್ ಆಗಿದೆ ಆ ಕಾರಣ ಬಗ್ಗೆ ಅವರ ಮೇಲೆ ಕೂಡ ಒಂದು ಸ್ಟ್ಯಾಂಪ್ ತರ ಆಗಿದೆ ಕಿ ಇವರು ರೌಡಿ ಶೀಟರ್ ಇದ್ದಾರೆ. ಸೊ ನಮ್ ಸೈಡ್ ಇಂದ ಫಸ್ಟ್ ಎಲ್ಲರಿಗೆ ಒಂದು ವಾರ್ನಿಂಗ್ ಇದೆ ಕಿ ಮತ್ತೆ ಈ ತರ ಯಾವ್ದು ಕ್ರೈಮ್ಗೆ ಇನ್ವಾಲ್ವ್ ಆಗಬಾರ್ದು, ಯಾವ್ದು ಇಲ್ಲಿಗಲ್ ಆಕ್ಟಿವಿಟಿ ಮಾಡಬಾರ್ದು, ಏನು ರೌಡಿಸಮ್ ವಗೇರ ಮಾಡ್ತಾರೆ ಬಡವರಿಗೆ ಅಥವಾ ಪರ್ಸನ್ಸ್ಗೆ ಏನಾದ್ರು ಅವರು ಕಿರುಕುಳ ಕೊಡ್ತಾ ಇದ್ದಾರೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಈ ತರ ಮಾಡಬಾರ್ದು. ನೆಕ್ಸ್ಟ್ ಅದು ಕೂಡ ಹೇಳ್ತೀನಿ ಅವ್ರಿಗೆ ಕಿ ಏನಾದ್ರು ಅವರದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ, ಲಾ ಅಬೈಡಿಂಗ್ ಸಿಟಿ.